ನಮ್ಮ ಸುರು ನರಗುಂದ ತಾಲೂಕು ಸುರಕೊಡ ಗ್ರಾಮದಾಗ ಒಂದು ಹಾವು ಐತೆ ಅಂದಿದ್ರಿ. ಇದು ಹೊರಬಿಸ್ನ್ಯಾಗ ಇಲ್ಲಿ ಬಂದಿದ್ವಿ ಸರ. ನೋಡೋಣ, ಇದು ಹೊರಬಿಸ್ ಐತಿ, ಯಾವ ಹಾವು ಅನ್ನೋದು ಗೊತ್ತಾವಲ್ಲ, ನಾಗರಾವ್ ಅಂತಾರೆ ರೀ. ನೋಡೋಣ ನೋಡ್ರಿ, ಎಲ್ಲಿ ಐತಿ ಗೊತ್ತಾಗತ್ತೆ. ಯಾವ ಬಂದತ್ರಿ ಅದು?
ಅದು ಆಗಿಲ್ರಿ, ಒಂದು ತಾಸಿನ ಮ್ಯಾಗ ಆತ್ರಿ.
ಹೌದನ್, ನೋಡೋಣ ನೋಡ್ರಿ.
ದೊಡ್ಡ ಹಾವು ಐತ್ರಿ.
ಹಾಂ ಹಾಂ, ಇದು ಹೊರಬಿಸಾಗತ್ತೆ ರೀ. ಇದು ಹೊರಬಿಸಿಗೆ ಬಂದತ್ತದ ಸರ್.
ಹ್ಞೂ ರೀ.
ಬರ್ರಿ, ಯಾವ ಬಂದತ್ತೆ ಅಂದ್ರಲ್ಲ ಅದು ಇದೇನು ರೀ ಮನಿ?
ಹಾಂ, ಇದೇ ಮನೆ.
ನಡ್ರಿ ನಡ್ರಿ, ಒಳಗೆ ನಡ್ರಿ ನಡ್ರಿ ನಡ್ರಿ.
ನಾ ಒಂದು ಸರಿ ನಿಮ್ಮನ್ನ ಬೆಳವಣಿಗೆ ಬಿಡಕ್ಕೆ ಹೋಗಿದ್ನಲ್ರಿ, ಬೇಗ ಬೇಡ ಅಂತ ಹೇಳಿದ್ನಲ್ಲ ಸರ್.
ಓಹೋ, ರೈಟ್, ಓಕೆ, ಎಸ್ ಎಸ್, ಹೌದು ಹೌದು ಹೌದು.
ಅದಕ್ಕೆ ನಿಮ್ಮ ನಂಬರ್ ಸಿಕ್ತ್ರೆ.
ಬರ್ರಿ ಬರ್ರಿ, ನಮಸ್ಕಾರ. ಒಂದು ಸರಿ ಇರಲಿ ಇರಲಿ ಇರಲಿ, ಅದಕ್ಕೆ ಅವಾಜ್ ಮಾಡಿಬಿಟ್ರಿ ಏನಿಲ್ಲ. ಯಾವ ಬಂದತ್ತೆ ಹೇಳ್ರಿ ಅದು? ಬಂದು ಒಂದು ತಾಸು ಆತ್ರಿ.
ಈಗ ಒಂದು ತಾಸು ಮೇಲೆ ಆತ್ರಿ
ಹೌದ್ರಾ? ಮ್ಯಾಗ ಏನಾರು ಗುದ್ದ ಐತೇನು ರೀ ಅದು?
ಮ್ಯಾಗ ಏನಿಲ್ರಿ ಸರ.
ಹೌದಾ?
ಜನ ಇರೋದಕ್ಕೆ ನಿಂತತ್ರಿ ಈಗ ಅದು.
ಎಲ್ಲೈತಿ?
ಅಲ್ಲಿ ಮ್ಯಾಗ ಕಾಣ್ತೈತಿ ನೋಡ್ರಿ ಜಂತ್ಯಾಗ್ರಿ.
ಓಹೋ, ಹೂವೇ ಹೊಂಟ್ತದ ಅದು.
ಚಂಡ
ನಮ್ಮದು ಬಂದು ನಾವು ಪರಿಚಯ ಆದಂದ್ರೆ ಒಂದೇ ಸೆಕೆಂಡ್ ಅದ. ಅದು ಸುಳ್ಳಿ ಹೊಡ್ಯಾಕತ್ತೈತಿ. ಅಲ್ಲಿ ಬೇರೆ ಕಡೆ ಹೋಗಿ ಜಾಗ ಎಲ್ಲಿ ಹೋದಿಲ್ಲ ರೀ ಅದಕ್ಕೆ?
ಇಲ್ಲ ಇಲ್ಲಿ ಐತ್ರಿ.
ಹಾಂ
ಸರ, ಇದನ್ನ ತೆಗಿಲೇನ್ರಿ? ಚೀಲನ್ ಚೀಲನ್ ಏನದನ್ನ
ಹಾಂ, ಏನಿಲ್ಲ ತಡ್ರಿ ಅದ್ರಾಗ.
ಹಾಕೊಂಡ್ರ ಹತ್ರ ಅದಕ್ಕೇನಾಗತ್ತೆ?
ಬ್ಯಾ ಬ್ಯಾ ಬ್ಯಾಡ ತಡ್ರಿ ಒಂದೇ ಸೆಕೆಂಡ್. ಯಾಕಂತಂದ್ರೆ ಅವು ಈಗ ಭಾಳ ಒಂದೀಟು ಹುಷಾರ ತೆಗಿಬೇಕ್ರೆ. ಹಾಂ, ಯಾಕಂತಂದ್ರೆ ಇದು ನಾಗರಾವು ಇಲ್ಲಿ ಬೇರೆ ಕಡೆ ಜಾಗ ಇರ್ಲಿಕ್ಕಂದ್ರೆ ಅದು ಸಿಗೋದು ಗ್ಯಾರಂಟಿ. ನೋಡೋಣ ರೀ, ಟ್ರಾಯ್. ಅದೇನು ಮ್ಯಾಗಡೆ ಗುದ್ದು ಭಾಳ ಅದಾವನ್ ರೀ?
ಇಲ್ರಿ, ಇಲ್ಲ
ಸರ.
ತಳಗೆ ಡೌನ್ ಮಾಡಿರಿ ಪ್ಯಾಂಟ್. ಹಾಂ, ಮ್ಯಾಗಡೆ ಗುದ್ದಿಲ್ಲ.
ಇಲ್ಲ ಇಲ್ರಿ, ಮ್ಯಾಲಿಲ್ಲ.
ಹೌದಾ? ಒಂದೇ ಸೆಕೆಂಡ್, ಇದೊಂದು ಈಟ್ ಕಂಟಿನ್ಯೂ ಮಾಡ್ತೀರನ?
ಕಂಟಿನ್ಯೂ ಮಾಡಲಿ ಮಗನ. ಇಲ್ಲಿ ಕೊಡ್ರಿ ಸರ್.
ತಡ್ರಿ, ಇಲ್ಲಿ ಹಾಕ್ತೀನಿ ಸರ್ ನೆಗರ್. ಇದು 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 ಏನಾಗಲ್ಲ ಹೋದಲ್ಲ
ಏನಾಗಲ್ಲ ನೋಡ್ರಿ.
ಸರ್ ಒಂದು ಈಟ್.
ಏ ಬ್ಯಾಟ್ರಿ ಯಾರು ಒಬ್ರು ಕಂಪಲ್ಸರಿ ನಿಂದ್ರಿ. ಇನ್ನೊಂದು ಬ್ಯಾಟ್ರಿ ಐತೆ ದೊಡ್ಡದು.
ಇಲ್ಲ,
ಚೆಂಡ ಇಲ್ಲೇ ಐತ್ರಿ.
ಹಾಂ,
ಚೆಂಡ ಇಲ್ಲೇ ಐತ್ರಿ.
ಇಲ್ಲ ಇದನ್ನು ಮತ್ತೆ ಒಂದು ಒಂದು ಒಂದೇ ಸೆಕೆಂಡ್ ತೋರಿ, ಕಂಟಿನ್ಯೂ ಮಾಡಿರಿ.
ಹ್ಞೂ, ಚೆಂಡ ಐತ್ರಿ.
ಅಡ್ಡ ಹಿಡಿಯಪ್ಪ ತಮ್ಮ. ಆಯ್ತು.
ಇಲ್ಲಿ ಬೇಕು ತಮ್ಮ.
ಏನು ಕೊಡ್ರಿ? ಇಲ್ಲಿ ಮಕ ಇಲ್ಲಿ ಐತ್ರಿ ಅದು.
ಮುರಿದು ಬಿಡು ನೋಡ್ರಿ ಆ ಕಟ್ಟಿಗೆ.
ಲೇ, ಅದು ಇದು ಇತ್ತಲ್ಲ
ಹ್ಞೂ ರೀ, ಆ ಚೆಂಡ ಅಲ್ಲೇ ಐತ್ರಿ ಮತ್ತೆ.
ಯಾವ್ದು?
ಸರಪ್ಪ, ಕೋಳಿ ಇಟ್ಟಿದನ.
ಇಲ್ಲಿ ಐತಿ ಕೋಲ ಕೋಲ್.
ಹಾಂ ಹ್ಞೂ, ಚೆಂಡ ಅಲ್ಲೇ ಐತ್ರಿ.
ಗಣೇಶ್ಗೆ ಕೊಡಲಿ. ಗಣೇಶ್, ಹೆಚ್ಚು ಕಡೆ ನಿಂದ್ರು ನೀನು.
ಒಂದು ಈಟ್ ಪಿಕಸ್ ಏನಾರ ಐತನ?
ಹ್ಞೂ, ಒಳ್ಳೆ ಅಲ್ರಿ.
ಇನ್ನು ಮಣ್ಣು ಉದುರ್ಸೋಕು ತಡ್ರಿ.
ಇದನ್ನ ಇದಕ್ಕೆ ಏ ಬಡಿ ಬೇಡ.
ಹುಲಿಗೆ ಬರ್ತನ ರೀ.
ಹಾಂ, ಅಲ್ಲೇ ಐತ್ರಿ. ಹಾಂ ಬಿಡ್ರಿ.
ಹಾಂ, ಇಲ್ಲೇ ಕೆಳಗೈತೆ ಸರ.
ಹಾಂ, ಅಲ್ಲೇ ಐತಿ ನೋಡ್ರಿ.
ಐತ್ ನೋಡ್ರಿ, ಕಾಣ್ತೈತಿ. ಇಲ್ಲೇ ಇಲ್ಲೇ ಐತ್ರಿ, ಎಡಗೈ ಎಡಗೈ ಐತಲ್ಲ.
ಇಲ್ಲೇ ಇಲ್ಲೇ ಐತಿ ನೋಡ್ರಿ. ಹಾಂ,
ಐತಿ.
ಹಾಂ ರೀ.
ಅಲ್ಲೇ ಸರ್ದಾಡ್ತದೆ.
ಒಂದು ಏನ ಸ್ನೋ ಇಲ್ಲ ನಂಗೆ.
ಈ ಕಡೆ ಈ ಕಡೆ ಒಂದು ಇದು ಕೊಡಿ. ಮೆರ್ಕೋಲ್ ಎಲ್ಲೈತ್ವ?
ಚಿಗಡಿ ಚಿಗಡಿ ಸರ್ದಾಡ್ತದೆ.
ಸುಳ್ಳು ಸುತ್ತೈತಿ.
ನಾರ್ಕೋಲಲ್ಲಿ ಐತಿ ನೋಡಿ ತೋರೆ.
ತೋ.
ಹೊಣ್ತ್ರಿ ಹೊಣ್ತ್ರಿ.
ಸರಿ,
ಮುಗಿಸ್ತೀನಿ ಮುಗಿಸ್ತೀನಿ.
ಸಿಕ್ತು ಸಿಕ್ತು.
ಹ್ಞೂ, ಒಂದು ಸೆಕೆಂಡ.
ಸರ್, ನೀವು ಸರ್, ನೀವು
ಹ್ಞೂ,
ಹ್ಞೂ ರೀ.
ಡಬ್ಬಿ ಕೊಡ್ಲೇನ್ರಿ? ಪಾಕೆಟ್ ಅದ.
ಬೇಡ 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 ಬೇಡ, ಆಧಾರ ತಡಿ.
ಹಾಂ, ಬ್ಯಾಟ್ರಿ ರೀ.
ಬ್ಯಾಟ್ರಿ ಹಿಡಿರು ಅಲ್ಲೇ.
ಬ್ಯಾಟ್ರಿ ಹೇಳ್ರಿ.
ಮಣ್ಣಿಗಿನ ಬಾಯಾಗೆಲ್ಲ ಹೋಗ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಅದ ಹಿಡ್ರಿ ಓ ಬ್ಯಾಟ್ರಿ.
ಹಿಡಿದ್ರು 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 ಹಿಡಿದ್ರು.
ಇಲ್ಲ ಇಲ್ಲ, ಅಲ್ಲಿ ನನಗೆ ಬೆಳಕಾಗಲ್ಲ. ಇಲ್ಲಿ ತೊಂಬ ಇಲ್ಲಿ.
ಹಾಂ.
ಹಾಂ, ತೋರ್ಸಿ.
ಹಂಗ
ಹ್ಞೂ, ಹ್ಞೂ ಹ್ಞೂ
ಅಲ್ಲಿ ಹಿಡ್ರಿ, ಹಂಗ ಹಿಡ್ರಿ.
ಹ್ಞೂ
ಏ- ಏ-
ಬ್ಯಾಟ್ರಿ ತೋರೋದು.
ಇದು ಮಾಡಿ ಕೊಡೋರಿ ಇದನ್ನ.
ಮಣ್ಣು ಮಣ್ಣು ಈ ಕಡೆ ತೋರು, ಇದು ತೋರು, ನರ್ಕೋಲ್ಲ.
ಕರೆಕ್ಟ್ ಆಗಿ ಆತಮ್ಮ ಅದು ಬ್ಯಾಟ್ರಿ.
ನರ್ಕೊಂಡ್ ತೋ ಬಾ ಬಿಡ.
ಹಾಂ, ಅದು
ಏ, ಏನು ಏನು ಮಾಡ್ಬೇಡ್ರಿ, ಏನು ಮಾಡ್ಬೇಡ್ರಿ.
ತಡಿ, ಒಂದೇ ನಿಮಿಷ ಸರಿ.
ಬ್ಯಾಟ್ ಭಾಳ
ಏ, ಹಿಂದೆ ಸರಿ ನೀವು.
ಮ್ಯಾಲ್ಕೊತ.
ತಡಿ ಒಂದ್ ಸೆಕೆಂಡ್. ಏ, ನೀವು ಏನು ಮಾಡ್ಬೇಡ್ರಿ.
ತಡಿ, ಏನ್ ಮಾಡ್ಬೇಕು?
ಹಾಂ.
ತಡಿ, ನೋಡು, ಒದರೋದದ.
ಬಿಡಿ ಬಿಡಿ ಸರಿ
ಏ, ಹಾಂ, ಅಗರ್ ಕಕರಿ ಕಕರಿ ದೂ ಜಾಗಕತ್ತ ಅದ.
ಸರಿ, ಒಂದ್ ನಿಮಿಷ ಸರಿ, ನೀ ಸ್ಟೆಪ್.
ಹಾಂ.
ಅಷ್ಟ ಅಷ್ಟ.
ಮಾವ ಹಿಂದಕ್ಕೆ ಸರಿ.
ಸರಿ, ನೀ ಕೈ ತೆಗಿ.
ಏ, ಇದು ಸರಿ ನೀವು.
ಸರಿ, ನೀ ಸರಿ. ಆಚೆ ಕಡೆ ಏನೈತೆ ಅದ?
ಈ ಕಡೆ ಇದು
ಆಚೆ ಬರಂಗಿಲ್ಲ ಅದು.
ಸರಿ, ಬರ್ತೈತಿ ಬರ್ತೈತಿ.
ಪ್ಯಾಕ್ ಐತ್ರಿ ಅದ,
ಪ್ಯಾಕ್ ಐತ್ರಿ ಅದು.
ಸರಿ ಸರಿ ಸರಿ.
ಏ ಬಾ, ಇದು ಡಬ್ಬ ಎಲ್ಲಿ?
ಬರ್ತೈತಿ, ಸುಮ್ಮನೆ ರೇ, ದೊಡ್ಡದೈತಿ.
ಡಬ್ಬ ಎಲ್ಲಿ?
ನಾನು ನನಗೆ ಜಾಗ ಮಾಡ್ರಿ.
ಹಾಂ.
ಹಿಂದಕ್ಕೆ ಸರಿ ನೀವು ಅಲ್ಲಿ ಕಾಲಾಗ
ಏ ಸರಿ ಮಾವ.
ಒಂದು ಏಟ್ ಸರಿ.
ಮತ್ತೆ ಸಲ.
ಮಕ್ಕ ಎಲ್ಲೈತಿ? ಏ, ನೀ ಸರಿ ಕಾಕ.
ಅದು ನಾನು ತೆಳಗ್ ಬಿತ್ತು ನೋಡಕ್ ತಗೋ ಅದನ್ನ.
ಹಿಂದಕ್ಕೆ ಸರಿ.
ಕೊಡು ಕೊಡು ಕೊಡು.
ಇಲ್ಲಿ ಬಂದತ್ರಿ ಅದು. ಅದು ಬರಲಿ, ಹಿಂದಕ್ಕೆ ಸರಿ.
ಏ, ಮಕ
ಏ, ಎಲ್ಲಿಟ್ರ?
ನೋಡಿ.
ಮಕ್ಕ ಇಲ್ಲಿ ಬಂತ್ರಿ.
ಮಕ ಹಾಕಿ ನೋಡಿ, ಮಕ ನೋಡಿ.
ತಡ್ರಿ, ಏನ್ ಮಾಡ್ಬೇಡ್ರಿ.
ಮಕ ಎಲ್ಲಿ ಬಂತ್ರಿ?
ಬರ್ಲಿ ಬರ್ಲಿ. ನೀವು ಬ್ಯಾಟ್ರಿ ಇಲ್ಲಿ ಹಿಡ್ರಿ ನನಗೆ.
ಇಲ್ಲಿ ಬಂತ್ರಿ ಮಕ್ಕ.
ನೀವು ಅಲ್ಲಿ ತಗ ಹಿಡ್ಕೊಂಡ್ರೆ
ಅಲ್ರಿ, ಮಕ ಈಚೆ ಕಡೆ ಪಾಸ್.
ನೀವು ಹಿಂದಕ್ಕೆ ಸರಿ ಹುಡ್ರ ಬರಟ್ನ
ಬರ್ಲಿ. ಇದೇನು ಬೀಳ್ತೈತ್ರಿ ಇದು?
ಇಲ್ಲ ಇಲ್ಲ, ಬೀಳುದಿಲ್ಲ ನೋಡ್ರಿ.
ಜಗ್ತಾರಲ್ಲ ಅವರು
ಇದನ್ನ
ಮಕ ಈಚೆ
ಮುಂದ್ ಬರ್ತೈತೆ ಅದು.
ತಕೊಂಬಿಟ್ಟು ಸರಿ.
ಕಡೆ ಪಾಸ್.
ಸುಮ್ರಿ, ಯಾರು ಮಾತಾಡಕ್
ಸರಿ, ಸುಮ್ಮನೆ ಸುಮ್ಮನೆ. ತಕೋ ತಕೋ ತಕೋ.
ಡಬ್ಬಿ ಕೊಡು ನೋಡ್ರಿ. ಅದ್ರ ಡಬ್ಬಿ ಕೊಡು ನೋಡ್ರಿ.
ಬ್ಯಾಡ ತಡ್ರಿ, ನಾ ತಳ ಬರ್ತೇನೆ.
ಸುಮ್ಮನೆ ಇರು ಒಟ್ಟು.
ನೋಡೋದು ಹೊಳ್ಳಿ ಹೋಗಕ್ಕೆ ಮಾಡ್ತದ ಅದು. ಹೊಳ್ಳಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಹಾಂ, ಹೊಳ್ಳಿ ಬರ್ತಾರೆ, ಅಲ್ಲೇ ಬರ್ತೈತಿಲ್ಲ ಭಾಳ ಬೆಳಗ್ಗೆ ಮುಂದೆ. ಸರಿ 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 ಸರಿ.
ಸರಿ ಸರಿ.
ಸ್ವಲ್ಪ ಏ, ಬ ಮುಂದಿನ ಹಿಡಿಬೇಡ.
ಮುಂದೆ ತುದಿ ಇಡಬೇಡಪ್ಪ.
ಹೇಳಿ.
ಹಾಂ, ಸರಿ ಸರಿ, ತೊಂಬಾಯಿ.
ತೋರಿ.
ಸ್ಟಿಕ್ ಕೊಡ ಅವ್ರ ಕೈ ಮೊದಲು. ಸ್ಟಿಕ್ ಅವ್ರ ಕೈ ಕೊಡು.
ಹಿಡ್ದಾನೆ ಹಿಡ್ದಾನೆ.
ಹ್ಞೂ.
ಹ್ಞೂ, ಕರು.
ಸರಿ, ಒಂದು ನಿಮಿಷ ಸರಿ.
ಲೈವ್.
ಇರ್ಲಿ ಇರ್ಲಿ.
ಶಂಕರ ಮಾಡ್ತೀರ ಅದನ್ನ?
ಹ್ಞೂ.
ಸರಿ.
ಸರಿ ಸರಿ.
ಸರಿ ಒಟ್ಟು. ಇನ್ನೊಂದು ಸರಿ. ಏ, ಸರಿ, ಒಂದು ನಿಮಿಷ ಸರಿ.
ದಾರಿ ಬಿಡ್ರಿ ಅವ್ರಿಗೆ ಅನ್ನೋರ್ಗೆ.
ಸರಿ ಸರಿ, ಹಿಂದಕ್ಕೆ ಸರಿ.
ಏ, ಹೇಳ್ರಿ.
ಏ ಯಾವ
ಸರಿ ಇಲ್ಲ ಕಾಕ ಒಟ್ಟು.
ಇದು ಯಾವ ಯಾವಾಗ ಬಂದಿದ್ ನೀ ಮನ್ಯಾಗ ಹಾವು ಇರ್ತದ.
ಈ ಈ ಮನ್ಯಾಗ್ರೆ
ಈ ಹಾವು ಈ ಹಾವು ಒಟ್ಟು ಇಲ್ಲೆಲ್ಲೇ ಇಲ್ಲಿ ಈ ಮನೆಯನ್ನು ಈಚೆ ಕಡೆ ಮನೆಗೆ ಬಂದಿದ್ದೆ. ಈಚೆ ಕಡೆ ದಾರಿ ಐತೆ ಈಚೆ ಕಡೆ.
ಐತ್ರಿ.
ಆಯ್ತು, ಸರಿ.
ಅಲ್ಲ ಅಲ್ಲ ಅಲ್ಲ, ಅಲ್ಲೇ ತೊಗೊಂಬರ್ತೀನಿ ಬರ್ರಿ.
ಹೊರಗ ತೊಗೊಂಬರ್ತೀರನ?
ಹಾಂ,
ಡಬ್ಬಿ ತೊಂಬ್ರಾಗ.
ಸರಿ, ಹಿಂದಕ್ಕೆ ಸರಿ. ಹೊರಗ ತೊಗೊಂಬರ್ರಿ ಹೊರಗ.
ಇಲ್ಲಿ ಮುಚ್ಚಳ ಐತೆ ನೋಡಿ, ತೊಗೊಂಬರ್ರಿ.
ಮುಚ್ಚಳ ಎಲ್ಲಿದೆ ಅಂತ?
ಏ ಆನಂದ, ಮುತ್ತ ಎಲ್ಲಿ ಬಿಟ್ಟಿದ್ರ?
ಇಲ್ಲೇ ಐತಿ, ಇಲ್ಲೇ ಐತಿ.
ಮುತ್ತ ಎಲ್ಲಿ ಇಟ್ಟಿದ್ರ?
ಸರಿ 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 ಕಾಕ.
ಏ, ಮುಚ್ಚಳ ಐತೆ ತೊಂಬ್ರಿ ಹಿಂದೆ.
ತೊಗೊಂಡಾರ ತೊಗೊಂಡಾರ ತೊಗೊಂಡಾರ.
ಮಾ ಚಡಿ ತೊಂಬ, ಚಡಿ ತೊಗೊಳದಿಂದ.
ಏ, ಮುಂದೆ ಹಿಡಿ ಬೇಡ, ಹಿಂದೆ ಹಿಡಿಬೇಕು.
ಏ, ವಿಡಿಯೋ ಮಾಡಿ ಶಂಕರ.
ಹ್ಞೂ.
ಶಂಕರ, ಕಟ್ಟಿ ಮ್ಯಾಗ ಐತಿ ಬನ್ನಿ.
ಹೆದರ್ಬೇಡ್ರಿ ಹೆದರ್ಬೇಡ್ರಿ ಹೆದರ್ಬೇಡ್ರಿ, ಅಷ್ಟೇ ಇರ್ಲಿ.
ಆದ್ರ ಅವ ಪರಿ ಬಂದಂತ.
ಏ ಶಂಕರ, ಚಡಿ ತೊಂಬಲ್ಲ ಅದನ್ನ.
ಏ, ಯಾವ ಪರಿ ಬಂದಿಲ್ಲ, ಎಲ್ಲ ಬ್ಲ್ಯಾಕ್ ಕಲರ್ ಹಾವ್ರಿ ಅದ. ಯಾವ್ದ ಇದು ಇಲ್ಲ.
ಇಲ್ಲ.
ಶಂಕರ ಇತ್ತ ಬಾ, ಮಕ ಕಾಣ್ತದೆ.
ಮುಚ್ಚಳ ಮುಚ್ಚಳ.
ಅದು ಡಬ್ಬಿ ಮುಚ್ಚ ಐತೆ ಅಣ್ಣಮ್ಮ, ಎಲ್ಲಿಟ್ಟು ಮುಚ್ಚಾದ್ರದ್ದು?
ಅಲ್ಲೈತೆ ನಾವು ಕೈಯಾಗ.
ಇಲ್ಲ ಐತಂದ ಐತೆ ಐತೆ.
ಯಾಕಂದ್ರೆ ಈ ಹಾವು ಹಿಡಿಯೋದು ಅಷ್ಟೇ ಸರಳ ಅಲ್ರಿ.
ಏ ಅಲ್ರಿ.
ಯಾಕಂತಂದ್ರೆ ಅದನ್ನ ಇದನ್ನ ಮುಟ್ಟಬೇಕಂದ್ರ ನಾನು ಆರು ವರ್ಷ ತೊಗೊಂಡಿನ್ರಿ ಧೈರ್ಯ.
ಮತ್ತೆ
ಯಾಕಂದ್ರೆ ಇದು ಹಾವಿಂದ ಹಂಗ ರೋಷ. ಯಾಕಂದ್ರೆ ಇದು ಸಿಗುದಿಲ್ಲ. ಒಮ್ಮೆ ಒಮ್ಮೆ ಇದು ಆತಂತಂದ್ರೆ ಹ್ಮ್ ನಾವು ಚೇಂಜ್ ಮಾಡಿದ ಕೂಲೇಕನ ಅದ್ರ ತುರುರಿ ಅದ್ರ ಆಟ.
ಹ್ಞೂ.
ಹಿಂದಕ್ಕೆ ಸರಿ.
ಅದಕ್ಕೆ ಯಾರು ಅಂತದ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನಾವು ಮಾಡೇವಿ ಅಂತೇಳಿ ಇದನ್ನ ರಕ್ಷಣೆ ಮಾಡ್ರಿ.
ಬ್ಯಾಟ್ರಿ ಆರ್ಸ.
ನಿಮಗೂ ಒಳ್ಳೇದಾಕತಿ, ದೇವ್ರಿಗೂ ಒಳ್ಳೇದಾಕತಿ.
ಬ್ಯಾಟ್ರಿ ಹಿಡಿದಿಲ್ಲ ಅದು ಕತ್ತಲ್ದಾಗ.
ನಾವ್ ಇದನ್ನ ಪೂಜಿಸ್ಬೇಕಂತ ಐತಿ ನಮ್ಮ ದುನಿಯಾದಾಗ ಜನರಿಗೆ ಇದನ್ನ ಪೂಜಿಸ್ಬೇಕಂತೇಳಿ ದೇವ್ರು ಹೇಳ್ಯಾರ ನಮ್ಗೆ.
ಹೌದು ಹೌದು.
ಅದನ್ನ ನಾವು ಪೂಜಿಸ್ಬೇಕ. ಯಾಕಂದ್ರ ನಾಳೆ ಕಡದಾಗ ಇದೇ ಕಡಿತಂದ್ರ ಸ್ನೇಕ್ ಆಂಟಿವೆನಮ್ ಇದ್ರಲಿಂದನ ಹಾಕ್ತಾರ ರೆಡಿ ಮಾಡಿ.
ಹಾಂ
ಇದ್ರ ವಿಷ ತಗೊಂಡು ಸ್ನೇಕ್ ಆಂಟಿವೆನಮ್ ಮಾಡ್ತಾರ.
ಓ ಹೊಳ್ಳಿ ಅದ್ರದ ವಿಸಾರ.
ಹೌದು, ಅಂದ್ರ ಹಾಕಿದ್ರ ಮಾತ್ರ ಉಳಿತಾನ ಮನುಷ್ಯ, ಇಲ್ಲ ಅಂದ್ರೆ ಉಳ್ಯಾಕ ಸಾಧ್ಯ ಇಲ್ರಿ.
ಉಳಿತಾನ್ರಿ.
ಯಾವ್ದು ಫರಿ ಬಂದಿಲ್ಲ ಏನಿಲ್ಲ.
ಹ್ಞೂ
ಭಾಳ ಜೋಡಿ ಇದೇ ಭಾಳ ದಿವಸದಿಂದ ಇಲ್ಲೇ ಮ್ಯಾಟ್ ಮಾಡೈತದ.
ಹಾಂ
ಯಾಕಂದ್ರೆ ಮೇಲ್ ಮುದ್ದಿ ಒಳಗೆ ಮಾಡ್ರಿ ಅದ.
ಹೌದು ಹೌದು ರೀ.
ಇದ್ರ ಕಿಂಗ್ ಕೊಬ್ರಾಗತ್ತೆ. ಇದು ಒಂದು ಕಾಲರ್ ಐತಿ ನೋಡ್ರಿ ಹಿಂದೆ ಹೆಂಗ ಹೊಯ್ಟ್ ಕಾಂತ.
ಹೌದು, ಹಿಂದೆ ಐತೆ ನೋಡ್ರಿ ಕಲರ್.
ಹ್ಮ್
ಆಯ್ತು ಆಯ್ತು, ಹಾಕಿ ಬಿಡ್ರಿ.
ಹಾಕ್ಬಿಡ್ರಿಪ್ಪ, ನಮ್ಗೆ ಹೆದ್ರಿಕೆ ಬರುತ್ತೆ.
ವಿಡಿಯೋ ಮಾಡಾಕತ್ತಾರ.
ಸಮಾಧಾನ ಮಾಡತ್ರ ಹಾವು.
ಒಂದ ಸೆಕೆಂಡ್ ನಾ
ಏ
ಅದು ಸಮಾಧಾನ ಆಗ್ಬೇಕದ.
ಹಾಕ್ತೇನ್ರಿ. ಒಂದ್ ಒಂದ್ ಫೋಟೋ ತೆಗೀರಿ ದಣಿ. ಈ ಅದ್ರಾಗ ಹಿಡಿಯುವಾಗ ಕಂಟಿನ್ಯೂ ಮಾಡ್ರಿ. ಒಂದ್ ಏಟ್ ರೌಂಡ್ ತೋತಮ್ಮ
ರೌಂಡ್ ತೋ, ಎಲ್ಲರೂ ತೋರಿ.
ರೌಂಡ್ ತಗೋ, ರೌಂಡ್ ತಗೋ, ರೌಂಡ್ ತಗೋ.
ಎಲ್ಲಾರ್ದು ಬರುವಂತು. ಯಾಕಂದ್ರೆ ಈ ಸುರ್ಕೋಡ್ ಜನಕ್ಕೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂತಂದ್ರೆ ಈ ಇದನ್ನ ರಕ್ಷಣೆ ಮಾಡಿ ಬೇರೆ ಕಡೆ ಜಾಗಕ್ಕೆ ಬಿಡ್ತಾರಲ್ಲ, ನಮ್ಗೆ ಎಷ್ಟೊತ್ತಿದ್ರು ಅದನ್ನ ಫೋನ್ ಹಚ್ಚಿ ನಮ್ಗೆ ಬಾ ಅಂತೇಳಿ ಕರೆಸ್ತಾರ. ಇವ್ರ ಹೆಸರು ಏನು ಹೇಳ್ರಿ ಮನೆಯಾರ್ದ?
ನಾ ಶ್ರೀಶೈಲ ಸರ್, ನಿಮ್ಮ ಫೋನ್.
ಹಾಂ ಸರಿ, ಸಿರ್ಶೈಲ ಅವ್ರ ಯಾವ್ದ್ರಿ?
ಅಲ್ಲ, ಅವನ ಹೆಸರು ಅದು ಮುತ್ತಪ್ಪ ಮಾಯನವ್ರ ಮನ್ಯಾಗ ರೀ. ಮುತ್ತಪ್ಪ ಮಾಯನ್ನವರ್.
ಮುತ್ತಪ್ಪ ಮಾಯಣ್ಣವರು.
ಹಾಂ ಹಾಂ ಮುತ್ತಪ್ಪ ಮಾಯಣ್ಣ ಅವ್ರ ಮನೆಯೊಳಗೆ ಇದೊಂದು ದೊಡ್ಡ ಸೈಜ್ ನಾಗರಾವ ರೆಸ್ಕ್ಯೂ ಮಾಡಿದ್ವಿ. ಆದ್ರೆ ಏನು ಮಾಡೋದು, ಅಗದಿ ಅದು ಸಿಗ್ತತೆ ಇಲ್ಲ ನಮ್ಗೆ ಗ್ಯಾರಂಟಿ ಇದ್ದಿಲ್ಲ. ಯಾಕಂದ್ರೆ ಮೇಲ್ ಬುದ್ಧಿ ಒಳಗೆ ಅದು ಮಣ್ಣ ಆಹಾರ ಹೊಡೆದು ಎಲ್ಲ ಹಿಡ್ದಿದ್ದು ಸನ್ನಿವೇಶ ಐತ್ರಿ.
ಹೌದ್ರಿ.
ಹ್ಞೂ
ಹಾಂ, ಅದಕ್ಕೆ ಅದಕ್ಕೆ ಯಾರು ಅದನ್ನು ಬಡಿಬೇಡ್ರಿ. ಇದನ್ನ ರಕ್ಷಣೆ ಮಾಡಿ ಕಳಿಸಿ ಬೇರೆ ಜಾಗಕ್ಕೆ ಹೋಗಿ ನಾವು ಬಿಡ್ತೇವ್ರಿ ಇದನ್ನು. ನೋಡ್ರಿ, ಅದ ರಾವ್
ರಾವ್
ಇಷ್ಟೋತನ ಎಷ್ಟು ಗಂಟೆ ಆತ್ರಿ ನೀ ಇದ್ದಿದ್ದು?
ಒಂದು ಒಂದು ಗಂಟೆ ಮ್ಯಾಲ ಆತ್ರಿ.
ನಾವೊಂದು ತಾಸು
ತಾಸ ಎರಡು ತಾಸ
ಹಾಂ,
ಎರಡು ತಾಸು ಆತ.
ತಾಸ.
ಹಾಕ್ಬಿಡೋಣ್ರಿ ಅದನ್ನ.
ಹಾಕ್ಬಿಡ್ರಿ.
ಹಾಕಿ ಬಿಡ್ರಿ, ಹಾಕಿ ಬಿಡ್ರಿ.
ನೀವು ವಿಡಿಯೋ ಅದಾವ
ವಿಡಿಯೋ ಮಾಡಿಲ್ಲ.
ಹ್ಞೂ
ಈಚೆ ಕಡೆ ಬರ್ರಿ.
ಹಾಕೊಂಡ್ ಮಾಡ
ಹಿಂಗೆ ಒಂದು ಫೋಟೋ ತೆಗೀರ್ಲಿ. ಇರ್ಲಿ, ಮಂದಿ ಅಷ್ಟ ನಿಂದ್ರಿ.
ಹಾಂ ಹಾಂ ಹೋಗಿ ಆಚೆಗಾರಿ, ಆಚೆಗಾರಿ.
ಮಂದಿ ಆಟ ನೀ ಹೆಸರು ಹೋಗ.
ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ. ಒಂದ ಸೆಕೆಂಡ್
ಜೂಮ್ it ಮಾಡ.
ನೋಡ್ರಿ, ನನ್ನ ಸೈಜ್ ಅಷ್ಟು ಇದು ಐತಿ.
ಎಷ್ಟೈತ್ರಿ?
ಹಾಂ, ಅಷ್ಟ ಆಯ್ತು.
ಹಾಂ ಹಾಂ
ಆರು ಫೂಟ್ ನೋಡ ಬದ್ರುದು.
ಏ ಇನ್ನೊಂದು ಐತೆ ಅವೇ.
ಅಲ್ಲಿ ನೋಡಿದಿಲ್ಲ ಆಗಲೇ ಹೆಂಗ.
ಹಾಕ್ಬಿಡೋಣ್ರಿ ಅದನ್ನ.
ಹಾಕ್ಬಿಡ್ರಿ ಸರ್.
ಹಾಕಿ ಬಿಡ್ರಿ, ಹಾಕಿ ಬಿಡ್ರಿ.
ಒಂದು ಏಟ್ ಮುಚ್ಚೋತಾರಿಲ್ಲಿ
ಮುಚ್ಚ ಅಪ್ಪೆ.
ಬಿಡಪ್ಪ.
ಮುಚ್ಚಳ ಕೊಡು.
ಸರಿ, ನೀವು ಯಾರು ಬರ್ಬೇಡ್ರಿ, ನನ್ನ ಹತ್ರ ಬರ್ಬೇಡ್ರಿ, ಮನ್ಯಾಗ ಬರ್ಬೇಡ್ರಿ.
ಬ್ಯಾಟ್ರಿ ಆರ್ಸ ನಾಗರ ಇವನ್ ಅಪ್ಪೆ ಅದ.
ನಾ ಹೇಳಿಲ್ಲ, ನಾ ಎಲ್ಲಿದ ನಾವು ನಾಗರಾವ್ ಅಂತ ಅಲ್ಲಂದ.
ಏನು ಶೇಕ್ ಆಗ್ಬೇಡ್ರಿ. ಹಾಂ
ಅದನ್ನ ನೋಡಿ ನಾಗರಾವ್ ಅದ ಅಂತ ಹೇಳಿ. ಆ ಬಣ್ಣ ನೋಡಿ ಏನೇ ನಾಗರಾವ್ ನೋಡೋದು.
ಸರಿ, ನೀವು ಸರಿ ಸರಿ ಸರಿ.
ಒಂದು ಸಟ್ನ ಅಷ್ಟರ ಹೊರಗೆ ಬಂತದ ನೋಡ್ರಿ. ಇಲ್ಲೆಲ್ಲ ಹೆಸಿ ಬಿಡ್ತದೆ. ಈಗ ಜಳಕ ಮಾಡಿದ್ವಿ. ಒಂದು ನೀರು ತೋರಿ, ಅದಕ್ಕೆ ನೀರು ಹಾಕೊಂಡು ತೊಂಬರ್ಲಿ ಬ್ರದರ್ ಅದನ್ನು.
ಒಂದು ಒಂದು ನೀರು ಕೊಡ್ಬೆ.
ಇಲ್ಲಿ ಅವರು ನಮ್ಮ ಬ್ರದರ್ ಅವರು ಕ್ಯಾಮ್ರಾಮನ್ ಆಗಿದ್ರೆ ತುಂಬ ಧನ್ಯವಾದ ಹೇಳ್ಬೇಕು. ಯಾಕಂತಂದ್ರೆ ಒಂದು ಈಟು ಅಷ್ಟು ಇದನ್ನು ಮಾಡಿ ಹಾಕಿದ್ರೆ ಒಂದು ಒಂದು ಇಟ್ಟು ಹಾಕ್ರಿ.
ನಾನು ಅಲ್ಲಿದ್ದನ ರೀ ಅಲ್ರಿ ಅಣ್ಣಾರ, ಹಿಂಗ್ ಜಿದ್ರ ಜನತೆ ಬಂತಲ್ಲ ಅದ ಅಲ್ಲೇ ಡಬ್ಬಿ ಹಿಡಿದು ನಿಮ್ ಕೈಯಾಗ ಇದ್ರ ಒತ್ತು ಕೊಡೋದೈತ್ರಿ.
ಹಾಂ ಸರ್, ಹಾಂ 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 ಸರ, ಹಂಗೆ ಹೋಗುದಿಲ್ಲ ರೀ ಅದು. ಯಾ ನಾವು ಏನಾರು ಮಾಡಕ್ಕೆ ಹೋದ್ವಿ ಅಂದ್ರೆ ಅದೇನು ಮಾಡ್ತೀವಿ, ಬೇರೆ ಕಡೆ ಹೋತಂದ್ರೆ ಹಿಡಿದು ಉಪಯೋಗ ಆಗಂಗಿಲ್ಲ.
ಅಲ್ಲ
ಯಾಕಂದ್ರೆ ಅದ್ರ ಏರಿಯಾ ಹೆಂಗೈತಿ ಹೆಂಗೆ ನೋಡಿ ಅದಕ್ಕೆ ನಾನು ಇದು ಮಾಡ್ತೇನೆ. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ಇಲ್ಲಿ ಧನ್ಯವಾದ ಹೇಳ್ಬೇಕು.
ಏ ಈ ಬಾಯಾಗ ಹಾಕೈತಿ.
ಹಾಕ್ತೇನೆ ಹಾಕ್ತೇನೆ ಹಾಕ್ತೇನೆ, ಒಂದೇ ಸೆಕೆಂಡ್ ಹಾಕ್ತೇನೆ ಹಾಕ್ತೇನೆ.
ಅದಕ್ಕ ಹಾ
ನೀರ್ ಹಾಕಿ ತಣ್ಣಗಾಗಿರ್ತದ.
ಹಾ ಒಳಗೆ ಬಿತ್ತು ನೋಡಿ. ಹೋದ್ರು.